Hi guys, welcome back to my YouTube channel. So ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದ್ದೀನಿ. ನನಗೆ ನಾನು ಲಾಸ್ಟ್ ಟೈಮ್ ಸಂಜೀವ್ ಶೆಟ್ಟಿ ಶಾಪಿಂಗ್ ವಿಡಿಯೋನ ಮಾಡಿದ್ದೆ, ಅದನ್ನು ಅಪ್ಲೋಡ್ ಕೂಡ ಮಾಡಿದ್ದೆ. ತುಂಬ ಮಂದಿ ವೀವರ್ಸ್ ನನಗೆ ಅದರ ಪ್ರೈಸ್ ನೀವು ಮೆನ್ಷನ್ ಮಾಡಿಲ್ಲ ಅಂತ ಕೇಳಿದ್ರು. ಸೊ ನನಗೆ ಏನು ಗೊತ್ತಾ, ವಿಡಿಯೋ ಮಾಡುವಾಗ ಪ್ರೈಸ್ ಮೆನ್ಷನ್ ಮಾಡೋಕ್ಕೆ ನನಗೆ ನೆನಪಾಗಿರ್ಲಿಲ್ಲ. ಸೊ ಹಾಗಾಗಿ ನಾನು ಪ್ರೈಸ್ ಮೆನ್ಷನ್ ಮಾಡಿರಲಿಲ್ಲ. ನಿಮಗೋಸ್ಕರ ನಾನು ಮತ್ತೊಮ್ಮೆ ಅದೇ ವಿಡಿಯೋನ ಮಾಡ್ತಿದ್ದೇನೆ. ಇದರಲ್ಲಿ ನಾನು ಪ್ರೈಸ್ ಹಾಗೂ ಡಿಟೇಲ್ ವಿಡಿಯೋನ ಮಾಡ್ತಿದ್ದೇನೆ ಸಾರಿ ಬಗ್ಗೆ ಹೇಳಬೇಕು ಅಂತ. ತುಂಬಾ ಮಂದಿಗೆ ನನ್ನ ಆ ಸಾರಿ ವಿಡಿಯೋ ಇಷ್ಟ ಆಗಿದೆ ಕೂಡ. ನನ್ಗಂತೂ ನನ್ನ ವಿಡಿಯೋದಲ್ಲಿ ಮೊದಲ ಮೊದಲನೇ ಬಾರಿಗೆ ತುಂಬಾ ಮಂದಿ ಕಮೆಂಟ್ ಮಾಡಿರೋದು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಸೊ ಹಾಗಾಗಿ ಮತ್ತೊಮ್ಮೆ ನಿಮ್ಗಾಗಿ ಈ ವಿಡಿಯೋ. ಸೊ ಬನ್ನಿ, ಹಾಗಾದ್ರೆ ತಡ ಮಾಡೋದು ಬೇಡ, ಬೇಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಮೊದಲನೇದಾಗಿ ಈ ಯೆಲ್ಲೋ ಕಲರ್ ಸಾರಿ ನಾನು ಇದನ್ನ ಫುಲ್ ಓಪನ್ ಮಾಡಿದ್ದೇನೆ. ಹಾಗೆ ಇದರ ಪ್ರೈಸ್ ಟ್ಯಾಗ್ ಕೂಡ ನಾನು ರಿಮೂವ್ ಮಾಡಿಲ್ಲ, ನಿಮ್ಗೆ ತೋರಿಸ್ತೇನೆ ನಾನು. ಇದು ಅಂದ್ರೆ ತೀರಾ ಕಡಿಮೆ ರೇಟಲ್ಲಿ ಬೈ ಮಾಡಿರೋದು. ಇದು ತುಂಬಾ ಸಾಫ್ಟ್ ಆಗಿದೆ ಸೀರೆ, ಸಣ್ಣ ಫಂಕ್ಷನ್ಗಳಿಗೆಲ್ಲ ಹಾಕ್ಬೋದು ಆ ತರ ಸೀರೆ. ಇದನ್ನ ನಾನು ಬೈ ಮಾಡಿರೋದು ಪಾವನಿ ಸಿಲ್ಕ್ ಇಂದ. ಸೊ ನೀವು ನೋಡ್ಬೋದು, ನನ್ನ ಹತ್ರದಿಂದ ತೋರಿಸ್ತೇನೆ ನಿಮ್ಗೆ. ಕೆಲವು ಸಲ ನಾವು ತೋರಿಸುವಾಗ ನಿಮ್ಗೆ ಆಗ್ಬಹುದು ಇದ್ರ ಪ್ರೈಸ್ ಇಷ್ಟು ಇರ್ಲಿಕ್ಕಿಲ್ಲ, ಕಮ್ಮಿ ಆಯ್ತು ಅಂತ. ಇದ್ರ ಪ್ರೈಸ್ ಬಂದು ನೈನ್ ಸೆವೆಂಟಿ ರುಪೀಸ್. ಸೊ ತುಂಬಾ ಚೆನ್ನಾಗಿದೆ, ಒಂಥರ ಸಿಲ್ಕ್ ಸಾರಿ ತರ ಇದೆ. ಆದ್ರೆ ಇದ್ರಲ್ಲಿ ಏನಾದ್ರೂ ಡಿಫ್ರೆಂಟ್ ಇರ್ಬೋದು, ಮೆಟೀರಿಯಲ್ ಅಲ್ಲಿ ಕಡಿಮೆ ರೇಟ್ ಇದ್ದು ಮೆಟೀರಿಯಲ್ ಯಾವ ರೀತಿ ಬರುತ್ತೆ ಆ ರೀತಿ ಇರ್ಬೋದು. ಆದ್ರೆ ಸಾರಿ ಮಾತ್ರ ಸಾಫ್ಟ್ ಆಗಿದೆ, ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಒಂದು ಉಟ್ಕೊಳ್ಳುವಾಗ ಇದು ನೈನ್ ಸೆವೆಂಟಿ ರುಪೀಸ್ ಸಾರಿ ಅಂತ ಯಾರಿಗೂ ಗೊತ್ತಾಗಲ್ಲ, ಯಾಕಂದ್ರೆ ರಿಚ್ ಲುಕ್ ಅಲ್ಲಿ ಇದೆ. ನೀವೇ ನೋಡ್ಬೋದು ಸಾರಿ ನೋಡಿ. ಇದ್ರ ಪಲ್ಲು ಹೇಗಿದೆ ಅಂತ ಹೇಳ್ತೇನೆ. ಪಲ್ಲು ಕೂಡ ತುಂಬಾ ನೋಡಿ ನೋಡಿ ಪಲ್ಲು ಕೂಡ ತುಂಬಾ ಬಾರ್ಡರ್ ಲೈನ್ಸ್ ಲೈನ್ಸ್ ಆ ತರ ಏನು ಇಲ್ಲ, ಸಿಂಪಲ್ ಆಗಿ ಚೆನ್ನಾಗಿದೆ ನೋಡಿ. ಇದು ಸೀರೆ ಪಲ್ಲು, ನೀವು ಬಾರ್ಡರ್ ಕೂಡ ನೋಡ್ಬೋದು. ನೋಡಿ, ಬಾರ್ಡರ್ ಕೂಡ ತುಂಬಾ ಚೆನ್ನಾಗಿದೆ. ಹ್ಮ್. ಇನ್ನು ನೆಕ್ಸ್ಟ್ ಈ ಪರ್ಪಲ್ ಸಾರಿ. ಇದು ಲೈಟ್ ಪರ್ಪಲ್ ಅಲ್ಲ, ಡಾರ್ಕ್ ಪರ್ಪಲ್ ಕಲರ್ ಅಲ್ಲಿ ಇದೆ. ಮಾತ್ರ ಇದು ಕಲರ್ ಸಾಡಿ ಸಿಗುವುದು ತುಂಬಾ ರೇರ್, ಯಾರಿಗೂ ಕೂಡ ಈ ಕಲರ್ ಸಾರಿ ಬರುದೇ ಇಲ್ಲ ಹೆಚ್ಚಾಗಿ. ನಮ್ಗೆ ಕೂಡ ನೋಡಿದ ಕೂಡಲೇ ಇಷ್ಟ ಆದಂತ ಸೀರೆ ಇದು, ಪರ್ಪಲ್ ಕಲರ್ ಅಲ್ಲಿ ಇದೆ. ಇದ್ರ ಪ್ರೈಸ್ ಬಂದು two thousand two hundred forty rupees. So ಇದ್ರ ಪ್ರೈಸ್ ಟ್ಯಾಗ್ ಕೂಡ ನಾವು ರಿಮೂವ್ ಮಾಡಿಲ್ಲ. ಹ್ಮ್. ನೋಡಿ, ಇದು ಪಾವನಿ ಸಿಲ್ಕ್ ಇಂದ ಬೈ ಮಾಡಿರೋದು. ಇದ್ರ ಪ್ರೈಸ್ ಬಂದು two thousand two hundred forty rupees. ಇದ್ರ ಪಲ್ಲು ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದು ಸಿಲ್ಕ್ ಸಾರಿ ತರನೇ ಇದೆ, ನೀವು ನೋಡ್ಬೋದು. ನೋಡಿ ಪಲ್ಲು ಇದು ಇದು ಪಲ್ಲು. ಇದರ ಬ್ಲೌಸ್ ಪೀಸ್ ಪ್ಲೇನ್ ತರ ಇದೆ. ನಾನು ಇದನ್ನ ಹ್ಯಾಂಡ್ ವರ್ಕ್ ಮಾಡೋದಕ್ಕೆ ಅಂತ ನಾನು ಕೊಟ್ಟಿದ್ದೇನೆ. ಇದ್ರದ್ದು ಹ್ಯಾಂಡ್ ವರ್ಕ್ ಮಾಡಿ ಬ್ಲೌಸ್ ಯಾವ ರೀತಿ ಸ್ಟಿಚ್ ಮಾಡಿದ್ದೇನೆ ಅನ್ನೋದನ್ನ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೇನೆ. ಸೊ ಅದಕ್ಕಾಗಿ ನೀವು ಮಾಡಬೇಕಾದದಿಷ್ಟೇ, ನನ್ನ ಚಾನೆಲ್ನ subscribe ಮಾಡಿ, ಹಾಗೆ ನನ್ನನ್ನ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಸೀರೆ ಉಂಟಲ್ಲ, ಇದನ್ನ ನಾನು ಸಂಜೀವ್ ಶೆಟ್ಟಿಯಿಂದ ಬೈ ಮಾಡಿರೋದು. ಇದು ಗ್ರೀನ್ ಕಲರ್ ಅಲ್ಲಿ ಇದೆ, ಇದು ಪಿಂಕ್ ಕಲರ್ ಅಲ್ಲಿ ಇದೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೇನೆ, ಪ್ರೈಸ್ ತುಂಬಾ ಡಿಫ್ರೆನ್ಸ್ ಇದೆ. ಯಾಕೆಂದ್ರೆ ಮೆಟೀರಿಯಲ್ ಕ್ವಾಲಿಟಿ ಏನಾದ್ರೂ ಚೇಂಜ್ ಇರ್ಬೋದು. ನಾನು ಮೊದಲಿಗೆ ಈ ಸಾರಿಯನ್ನ ತೋರಿಸ್ತೇನೆ. ಈ ಸಾರಿದು ನಾನು ಪ್ರೈಸ್ ರಿಮೂವ್ ಮಾಡಿದ್ದೇನೆ, ಬಟ್ ಇದರದ್ದು ಪ್ರೈಸ್ ಬಂದು thousand two hundred ninety nine rupees. ನೋಡಿ, ಇದು ಈ ತರ ಪ್ರಿಂಟೆಡ್ ಸಾರಿ ತರ ಇದೆ, ಗ್ರೀನ್ ಕಲರ್. ನೋಡಿ, ಇದರಲ್ಲಿ ಗ್ರೀನ್ ಕಲರ್ ಬಾರ್ಡರ್ ಇದೆ, ಚೆನ್ನಾಗಿರುವಂತ ಗ್ರೀನ್ ಕಲರ್ ಬಾರ್ಡರ್. ಇದರ ಪಲ್ಲು ಕೂಡ ನೀವು ನೋಡ್ಬೋದು, ಪಲ್ಲು ಕೂಡ ತುಂಬಾನೇ ಚೆನ್ನಾಗಿದೆ. ನೋಡಿ, ಇದು ಪಲ್ಲು. ಈ ತರ ಸಾರಿ ಏನ್ ಗೊತ್ತಾ, ರಪ್ಪ ನಿಮ್ಗೆ ಎಲ್ಲಿಗಾದ್ರೂ ಹೋಗ್ಬೇಕಿದ್ರೆ ಬೇಗ ಬೇಗ ಉಟ್ಕೊಂಡು ಹೋಗ್ಬೋದು, ಅಷ್ಟೊಂದು ಸಾಫ್ಟ್ ಸಿಲ್ಕ್ ತರ ಇದೆ. ನೋಡಿ, ಇದು ಪಲ್ಲು. ಹ್ಮ್ ಇದ್ರ ಪ್ರೈಸ್ ಬಂದು thousand two hundred ninety nine rupees. ಇನ್ನು ಈ ಸಾರಿ ಕೂಡ ನಾನು ಸೇಮ್ ತರ ಇದೆ ಅಂತ ಹೇಳಿದ್ದೇನೆ. ಇದು ಮಾತ್ರ ನಿಮ್ಗೆ ನೋಡಿ ಇಲ್ಲೇ ನೋಡ್ಬೋದು, ನಾನು ಓಪನ್ ಮಾಡಿಲ್ಲ. ಈ ತರ ಪ್ರಿಂಟೆಡ್ ಸಾರಿ ತರ ಇದೆ ಸೇಮ್, ಮಾತ್ರ ಇದು ಬೇಬಿ ಪಿಂಕ್ ಅಲ್ಲಿ ಇದೆ. ಇದ್ರ ಪಲ್ಲು ಬಂದು ಈ ತರ ಪಿಂಕ್ ಕಲರ್ ಅಲ್ಲಿ ಇದೆ. ಇದಕ್ಕೆ ಪ್ರೈಸ್ ಎಷ್ಟು ಗೊತ್ತಾ? ಇದಕ್ಕೆ seven hundred fifty rupees. So ಇದ್ರ ಟ್ಯಾಗ್ ನ ನಾನು ರಿಮೂವ್ ಮಾಡಿಲ್ಲ. ಇದು ಮತ್ತು ಅದು ನೋಡಕ್ಕೆ ಸೇಮ್ ಇದೆ, ಆದ್ರೆ ಕ್ವಾಲಿಟಿ ವೈಸ್ ಏನಾದ್ರೂ ಚೇಂಜ್ ಇರಬಹುದು. ನೋಡಿ, ಇದ್ರ ಪ್ರೈಸ್ ಬಂದು seven hundred fifty rupees. Next sari ಬಂದು ಈ ತರ ಯೆಲ್ಲೋ ಕಲರ್ ಅಲ್ಲಿ ಈ ತರ ಪಿಂಕ್ ಬಾರ್ಡರ್ ಕೊಟ್ಟಿದ್ದಾರೆ. ಇದು ತುಂಬಾ ಚೆನ್ನಾಗಿದೆ. ಇದರಲ್ಲಿ ಸೆಲ್ಫ್ ಡಿಸೈನ್ ಅಂತ ಇಲ್ಲ ನೋಡಿ, ಇಲ್ಲ ಸಾರಿ ಸಾರಿ ಸೆಲ್ಫ್ ಡಿಸೈನ್ ಇದೆ. ಹಾಗೆ ಸಣ್ಣ ಚೆಕ್ಸ್ ಚೆಕ್ಸ್ ಡಿಸೈನ್ ಕೂಡ ಇದೆ ಈ ಸಾರಿಯಲ್ಲಿ. ಈ ಸಾರಿಗೆ ನಾನು ಕೊಟ್ಟಿರೋದು two thousand nine hundred ninety nine.
ಒಂಜಿ.
ಈ ಸಾರಿ ಏನ್ ಗೊತ್ತಾ, ವಿಡಿಯೋದಲ್ಲಿ ಸ್ವಲ್ಪ ಡಲ್ ಅಂತ ಬರ್ತಾ ಉಂಟು. ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ನೋಡಿದ್ದೇನೆ, ಸ್ವಲ್ಪ ಕಲರ್ ಡಿಮ್ ಅಂತ ಕಾಣಿಸ್ತಿದೆ, ಬಟ್ ಆ ತರ ಇಲ್ಲ, ಬ್ರೈಟ್ ಇದೆ. ಯೆಲ್ಲೋ ಅಂದ್ರೆ ಒಂಥರ ಮಸ್ಟರ್ಡ್ ಟೈಪ್ ಅಲ್ಲಿ ಯೆಲ್ಲೋ ಕಲರ್ ಇದೆ, ಅಂದ್ರೆ ಗ್ರೀನಿಶ್ ಶೇಡ್ ಅಲ್ಲಿ ಇದೆ. ಹಾಗೆ ಇದರ ಪಲ್ಲು ಕೂಡ ನೀವು ನೋಡ್ಬೋದು, ನೋಡಿ ಈ ತರ ಇದೆ. ಇದನ್ನ ನಾನು ಇದರ ಬ್ಲೌಸ್ ಕೂಡ ನಾನು ರಿಮೂವ್ ಮಾಡಿ ಇದನ್ನ ಮಿಷಿನ್ ವರ್ಕ್ ಮಾಡೋದಕ್ಕೆ ಕೊಟ್ಟಿದ್ದೇನೆ. ನಾನು ಇದರ ಬ್ಲೌಸ್ ಬಂದ ನಂತರ ಎಲ್ಲಾ ಸಾರಿಯ ಬ್ಲೌಸ್ ಡಿಸೈನ್ ಕೂಡ ತೋರಿಸ್ತೀನಿ, ಯಾವ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ ಅನ್ನೋದನ್ನ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೇನೆ. ನೆಕ್ಸ್ಟ್ ಸಾರಿ ಬಂದು ಇದು ನೋಡಿ, ಪರ್ಪಲ್ ಕಲರ್. ಇದ್ರ ಪ್ರೈಸ್ ಟ್ಯಾಗ್ ಕೂಡ ನಾನು ರಿಮೂವ್ ಮಾಡಿದ್ದೇನೆ. ಇದು ಕೂಡ two thousand seven ninety nine ಆ ಪ್ರೈಸ್ ಅಲ್ಲಿ ನಾವು ಪರ್ಚೇಸ್ ಮಾಡಿರುವಂತದ್ದು. ಇದು ಲೈಟ್ ಪರ್ಪಲ್ ಶೇಡ್ ಅಲ್ಲಿ ಇದೆ ನೋಡಿ. ನೋಡಿ, ನಾನು ಇದಕ್ಕೆ ಫಾಲ್ ಕೂಡ ಫಿಕ್ಸ್ ಮಾಡಿದ್ದೇನೆ. ಇದ್ರ ಪಲ್ಲು ತೋರಿಸ್ತೇನೆ ನಾನು ಯಾವ ರೀತಿ ಇದೆ ಅಂತ.
ನೋಡಿ, ಇದು ಈ ಸಾರಿ ಪಲ್ಲು. ನಾನು ಇದನ್ನ ಸಪ್ರೇಟ್ ಯಾಕೆ ತೋರಿಸಿದೆ ಅಂದ್ರೆ ಇದರಲ್ಲಿ ಸೆಲ್ಫ್ ಡಿಸೈನ್ ಇದೆ ಸಿಲ್ವರ್ ಅಲ್ಲಿ, ನಿಮ್ಗೆ ಹಾಗೆ ಅದು ಡಿಫ್ರೆಂಟ್ ಅಂತ ಕಾಣಿಸ್ಬೋದು, ಬಟ್ ಕಲರ್ ಬಂದು ಈ ಪರ್ಪಲ್ ಶೇಡ್ ಅಲ್ಲಿ ಇದೆ. ಗೈಸ್, ನೀವು ಹೇಳಿದ್ರೆ ನಂಬೋದೇ ಇಲ್ಲ ನಾನು ಈ ಸಾರಿಗೆ ಎಷ್ಟು ರೇಟ್ ಕೊಟ್ಟಿರೋದು ಅಂತ. ಬಟ್ ಏನ್ ಗೊತ್ತಾ, ಇದು ಸಾರಿ ನೋಡೋದಕ್ಕೆ ಮೈಸೂರ್ ಸಿಲ್ಕ್ ತರ ಇದೆ, ಅಂದ್ರೆ design wise Mysore Mysore silk ತರ ಇದೆ. ಬಟ್ ಇದು ಮೈಸೂರ್ ಸಿಲ್ಕ್ ಸಾರಿ ಅಲ್ಲ, ಅದ್ರದ್ದು ಡೂಪ್ಲಿಕೇಟ್ ವರ್ಷನ್ ಅಂತ ಹೇಳ್ತಾರೆ. ಸೊ ಆ ತರ ಇರುವಂತ ಸಾರಿ. ನಿಮ್ಗೆ ಏನಾದ್ರೂ ಗೆಸ್ ಮಾಡ್ಬೋದಾ ಇದಕ್ಕೆ ನಾನು ಎಷ್ಟು ಕೊಟ್ಟಿರ್ಬೋದು ಅಂತ? ಸೊ ತುಂಬಾ ಮಂದಿ ಇದನ್ನ ಕೂಡ ನನ್ಗೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕೇಳಿದ್ದಾರೆ, ಬ್ಲೂ ಕಲರ್ ಸೀರೆಗೆ ನೀವು ಎಷ್ಟು ಪೇ ಮಾಡಿದ್ದೀರಾ ಅಂತ. ಇದಕ್ಕೆ ನಾನು ಕೊಟ್ಟಿರೋದು ತೀರಾ ಕಡಿಮೆ ಅಂದ್ರೆ ಕಡಿಮೆ. ನಾನು ಪ್ರೈಸ್ ಟ್ಯಾಗ್ ಕೂಡ ರಿಮೂವ್ ಮಾಡಿಲ್ಲ. ಸೊ ಹಾಗಾಗಿ ನಿಮ್ಗೆ ತೋರ್ಸಕ್ಕೆ ಕೂಡ ಈಸಿ ಆಗಿದೆ. ನೋಡಿ, ನೀವೇ ನೋಡ್ಬೋದು, thousand one hundred ninety nine rupees. ಇದನ್ನ ಕೂಡ ನಾವು ಸಂಜೀವ್ ಶೆಟ್ಟಿಯಲ್ಲಿಯೇ ಬೈ ಮಾಡಿರೋದು. ನೀವು ಟ್ಯಾಗ್ ಅಲ್ಲಿ ಸಹ ಅಲ್ಲಿ ಶಾಪಿದು ಹೆಸರು ಮೆನ್ಷನ್ ಮಾಡಿದ್ದಾರೆ ನೋಡಿ. ಇದು ಏನ್ ಗೊತ್ತಾ, ಇದು ಸಿಲ್ವರ್ ಕಲರ್ ಬಾರ್ಡರ್ ಅಲ್ಲಿ ಇದೆ ನೋಡಿ, ಇದು ಫುಲ್ ಸಿಲ್ವರ್ ಅಲ್ಲಿ ಇದೆ. ಇದರ ಪಲ್ಲು ತೋರಿಸ್ತೇನೆ. ಪಲ್ಲು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡಿ, ಈ ತರ ಪಲ್ಲು. ಹಾಗೆ ಸಾರಿ ನೋಡಿ ಈ ತರ ಇದೆ. ನೆಕ್ಸ್ಟ್ ಸಾರಿ ಬಂದು ಇದು ಕೂಡ ಮೈಸೂರ್ ಸಿಲ್ಕ್ ತರನೇ ಇದೆ, ಬಟ್ ಮೈಸೂರ್ ಸಿಲ್ಕ್ ಅಲ್ಲ, ಇದು ಕೂಡ ಸೇಮ್ ಡೂಪ್ಲಿಕೇಟ್ ವರ್ಷನ್. ಇದು ಏನ್ ಗೊತ್ತಾ, ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾ ಮಂದಿ ಈ ತರ ಸಾರಿ ಉಟ್ಟದ್ದು ನಾನು ವಿಡಿಯೋ ನೋಡಿದ್ದೇನೆ. ಸೊ ಅದಕ್ಕೋಸ್ಕರ ಬೈ ಮಾಡಿದ್ದು ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೇನೆ. ಸೊ ಇದನ್ನ ನಾನು ಉಟ್ಟಿದ್ದೀನಿ ಕೂಡ, ತುಂಬಾ ಮಂದಿ ನನ್ನ ಹತ್ರ ಕೇಳಿದ್ದಾರೆ ಇದು ಸಾರಿನ ಎಲ್ಲಿ ಪರ್ಚೇಸ್ ಮಾಡಿದ್ದು ಅಂತ. ತುಂಬಾ ಮಂದಿಗೆ ಇಷ್ಟ ಆಗಿರುವಂತಹ ಸೀರೆ. ಸೊ ನೋಡಿ, ನೀವು ನೋಡ್ಬೋದು, ಯೆಲ್ಲೋ ಕಲರಿಗೆ ಒಂಥರ ವೈನ್ ಕಲರ್ ಬಾರ್ಡರ್ ಅಲ್ಲಿ ಇದೆ. ಇದ್ರ ಪಲ್ಲು ತೋರಿಸ್ತಾನೆ ನೋಡಿ. ನೋಡಿ, ಇದು ಪಲ್ಲು ಇದ್ರದ್ದು. ನೋಡಿ ಎಷ್ಟು ಸಾಫ್ಟ್ ಇದೆ ಅಂದ್ರೆ ನಿಮ್ಗೆ ಹೀಗೆ ಹಿಡಿವಾಗ್ಲೇ ಗೊತ್ತಾಗ್ತದೆ. ಇದಕ್ಕೆ ನಾನು ಪೇ ಮಾಡಿರೋದು thousand four hundred ninety nine rupees, ಅಂದ್ರೆ ತೌಸಂಡ್ ಫೈವ್ ಹಂಡ್ರೆಡ್ಗೆ ಒಂದು ರೂಪಾಯಿ ಕಮ್ಮಿ. ನೆಕ್ಸ್ಟ್ ಬಂದು ಈ ಕಲರ್ ಗ್ರೀನ್, ಈ ತರ ಗ್ರೀನ್ ಕಲರ್ ಸಾರಿ. ಇದನ್ನ ನನ್ನ ತಂಗಿ ಬೈ ಮಾಡಿರೋದು. ಇದನ್ನ ನಾವು ತಗೊಂಡದ್ದು ಪಿ ಎಸ್ ಆರ್ ಇಂದ. ನೋಡಿ, ಇದು ಇದ್ರದ್ದು ಪಲ್ಲು, ಇದ್ರದ್ದು ಬ್ಲೌಸ್ ಪೀಸ್ ಕೂಡ ಇದೇ ತರ ಬರುತ್ತೆ. ಇದ್ರಲ್ಲಿ ಸಣ್ಣ ಸಣ್ಣ ಮಿರರ್ ವರ್ಕ್ ಇದೆ. ಸೊ ಸಣ್ಣ ಸಣ್ಣ ಮಿರರ್ ವರ್ಕ್ ಇದೆ. ಇದಕ್ಕೆ ನಾವು ಪೇ ಮಾಡಿರೋದು ನೋಡಿ, ಪಿ ಎಸ್ ಆರ್ ಇಂದ ತಗೊಂಡಂತ ಸೀರೆ ಪೇ ಮಾಡಿರೋದು nine hundred sixty rupees.
ನೋಡಿ, ಇದು ಸೀರೆ ಕೂಡ ನಾವು ಪಿ ಎಸ್ ಆರ್ ಇಂದ ಬೈ ಮಾಡಿರೋದು. ಇದು ನಾನು ವಿಡಿಯೋದಲ್ಲಿ ತುಂಬಾ ಡಲ್ ಅಂತ ಅನಿಸ್ತಿದೆ, ಸೊ ಅದಕ್ಕೆ ತುಂಬಾ ಹತ್ತಿರದಿಂದ ನಾನು ತೋರಿಸ್ತಿದ್ದೀನಿ. ಒಂಥರ ಲೈಟ್ ಗ್ರೇ ಶೇಡಿಗೆ ಯೆಲ್ಲೋ ಕಲರ್ ಕಾಂಬಿನೇಷನ್ ಅಲ್ಲಿ ಈ ಸೀರೆ ಇದೆ. ಈ ಸೀರೆಗೆ ನಾವು ಪೇ ಮಾಡಿರೋದು ತೌಸಂಡ್ ರುಪೀಸ್. ನಾನು ಟ್ಯಾಗ್ ಸಮೇತ ತೋರಿಸ್ತೀನಿ, ಯಾಕೆಂದ್ರೆ ನಾನು ರಿಮೂವ್ ಮಾಡಿಲ್ಲ, ಅದಕ್ಕೋಸ್ಕರ ಕೆಲವೊಂದು ಸಾರಿಯಲ್ಲಿ ರಿಮೂವ್ ಮಾಡಿದ್ದೇನೆ, ಹಾಗಾಗಿ ತೋರ್ಸಕ್ಕಾಗಲ್ಲ. ಆದ್ರೆ ನಿಮ್ಗೆ ಹೇಳಿದ್ರೆ ಕೆಲವರು ನಂಬೋದಿಲ್ಲ, ಸುಳ್ಳು ಹೇಳ್ತಿದ್ದೇವೆ ಅಂತ ಅನ್ಕೊಳ್ತಾರೆ, ಅದಕ್ಕೋಸ್ಕರ ನಾನು ತೋರಿಸ್ತಿದ್ದೀನಿ. ನೋಡಿ, ಇದಕ್ಕೆ ನಾನು ಪೇ ಮಾಡಿರೋದು ತೌಸಂಡ್ ರುಪೀಸ್. ಇದು ಒಂಥರ ಮೆಟೀರಿಯಲ್ ಹೇಗಿದೆ ಅಂದ್ರೆ ಆರ್ಗೆನ್ಸಾ ತರ ಇದೆ ಮೆಟೀರಿಯಲ್, ಒಂಥರ ಟಿಶ್ಯೂ ತರ ಇದೆ. ಇದನ್ನ ಏನ್ ಗೊತ್ತಾ, ತುಂಬಾ ಸ್ಲಿಮ್ ಇದ್ದವರು ಈ ತರ ಸೀರೆನ ಹಾಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ನಾನ್ ತಗೊಂಡದಲ್ಲ, ನನ್ನ ತಂಗಿ ಸ್ವಲ್ಪ ಸ್ಲಿಮ್ ಇದ್ದಾಳೆ, ಸೊ ಅವಳು ತಗೊಂಡಿರುವಂತ ಸೀರೆ. ಇದು ಕೂಡ ಪಿ ಎಸ್ ಆರ್ ಇಂದನೇ ತಗೊಂಡ ಸೀರೆ. ಇದು ನಾನ್ ತಗೊಂಡ ಸೀರೆ, ಆದ್ರೆ ಇದು ಕೂಡ ಮೆಟೀರಿಯಲ್ ಅದೇ ರೀತಿ ಇದೆ, ಆರ್ಗೆನ್ಸಾ ತರ ಇದೆ. ನಾನು ಆಗ್ಲೇ ಹೇಳಿದೆ ತುಂಬಾ ಸ್ಲಿಮ್ ಇದ್ದವರು ಉಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಆದ್ರೆ ಇದು ನಂಗೆ ಕಲರ್ ನೋಡಿದ ಕೂಡಲೇ ಇಷ್ಟ ಆಯ್ತು ಅಂತ ತಗೊಂಡ ಸೀರೆ. ಇದಕ್ಕೆ ನಾನು ಪೇ ಮಾಡಿರೋದು ತೌಸಂಡ್ ನೈಂಟಿ ನೈನ್, ಅಂದ್ರೆ ತೌಸಂಡ್ ಹಂಡ್ರೆಡ್ ರುಪೀಸ್. ನೋಡಿ, ನೀವು ಹತ್ರದಿಂದ ನೋಡ್ಬೋದು, ಗೋಲ್ಡನಿಗೆ ಪಿಂಕ್ ಕಲರ್ ಬಾರ್ಡರ್ ಅಲ್ಲಿ ಇದೆ ಈ ಸೀರೆ. ಮತ್ತೆ ಪಲ್ಲು ಹತ್ರ ಈ ತರ ಟೆಸಲ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇದು ನನ್ನ ಸೀರೆ ಆಗಿರೋದ್ರಿಂದ ಫುಲ್ ಓಪನ್ ಮಾಡ್ತೀನಿ ನೋಡಿ. ಹೀಗೆ ಸಿಂಗಲ್ ಪಿನ್ ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಹತ್ರ ಈ ಕಲರ್ ಇದ್ದಿರ್ಲಿಲ್ಲ, ಸೊ ಹಾಗಾಗಿ ಪರ್ಚೇಸ್ ಮಾಡಿದ್ದು. ಇನ್ನು ಉಟ್ಕೊಂಡಾಗ ಗೊತ್ತಿಲ್ಲ ಯಾವ ರೀತಿ ಕಾಣಿಸುತ್ತೆ ಅಂತ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ನೋಡಿ, ಸಾಫ್ಟ್ ಇದೆ ಮೆಟೀರಿಯಲ್, ಆದ್ರೆ ಆರ್ಗೆನ್ಸಾ ತರ. ನೆಕ್ಸ್ಟ್ ಬಂದು ಇದು ವೈನ್ ಕಲರ್ ಸೀರೆಗೆ ಈ ತರ ಗ್ರೀನ್ ಪಲ್ಲು ಕೊಟ್ಟಿದ್ದಾರೆ. ಇದು ಕೂಡ ಸಿಲ್ಕ್ ತರ ಇದೆ ಸೀರೆ. ಇದು ಕೂಡ ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ, ಸಾಫ್ಟ್ ಸಿಲ್ಕ್ ತರ ಇದೆ. ವಿದೌಟ್ ಬಾರ್ಡರ್ ಸೀರೆ ಆಯ್ತಾ. ನಾನು ಆಗ ತೋರ್ ಆಗ ತೋರಿಸಿದ ಪರ್ಪಲ್ ಸಾರಿ ಕೂಡ ವಿದೌಟ್ ಬಾರ್ಡರ್, ಇದು ಕೂಡ ವಿದೌಟ್ ಬಾರ್ಡರ್ ಸೀರೆ. ಇನ್ನು ನೋಡಿ, ಇದೊಂದು ಫ್ಯಾನ್ಸಿ ಸೀರೆ. ಇದು ಗ್ರೀನ್ ಕಲರ್ ಅಲ್ಲಿ ಇದೆ. ಗ್ರೀನ್ ಅಂದ್ರೆ ತುಂಬಾ ಬಾಟಲ್ ಗ್ರೀನ್, ತುಂಬಾ ಕಡು ಗ್ರೀನ್ ತರ ಇದೆ, ಡಾರ್ಕ್ ಗ್ರೀನ್. ಸೊ ಇದಕ್ಕೆ ಸಿಲ್ವರ್ ಕಾಂಬಿನೇಷನ್ ಅಲ್ಲಿ ಒಂದು ಎಂಬ್ರಾಯ್ಡರಿಂಗ್ ವರ್ಕ್ ಇದೆ ನೋಡಿ, ನೋಡ್ಬೋದು. ಇದು ಕೂಡ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಿದ್ದೇನೆ. ಇದಕ್ಕೆ ಪ್ರೈಸ್ ಬಂದು ಏಟ್ ಹಂಡ್ರೆಡ್ ಫಿಫ್ಟಿ ರುಪೀಸ್. ಈ ತರ ಸಾರಿ ನನ್ನ ತಂಗಿ ಹತ್ರ ಇದೆ. ಅವಳು ಲಾಸ್ಟ್ ಟೈಮ್ ಅವಳದು ಆನಿವರ್ಸರಿ ವಿಡಿಯೋ ವಿಡಿಯೋದಲ್ಲಿ ಹಾಕಿದ್ದಾಳೆ. ಸೊ ಅದನ್ನ ನೋಡಿ ನಾನು ಕೂಡ ಈ ತರ ಸೀರೆನ ತಗೊಂಡಿರೋದು. ಏಟ್ ಫಿಫ್ಟಿ ರುಪೀಸ್ ಸಂಜೀವ್ ಶೆಟ್ಟಿಯಲ್ಲಿ ತಗೊಂಡದ್ದು ಇದು ಕೂಡ. ಇನ್ನು ಲಾಸ್ಟ್ ಸಾರಿ ಬಂದು ನನ್ನ ಫೇವ್ರೆಟ್ ಸಾರಿ. ನಾನು ಇದನ್ನ ನಿಮ್ಗೆ ಹೇಳಿದ್ದೇನೆ ಫೇವ್ರೆಟ್ ಅಂತ. ಇದು ಕೂಡ ಮೈಸೂರು ಸಿಲ್ಕ್ ತರನೇ ಇದೆ. ನನ್ಗೆ ಈ ತರ ಮೆಟೀರಿಯಲ್ ಇಷ್ಟ ಆಗುತ್ತೆ, ಮೈಗೆ ಅಂಟಿ ನಿಲ್ಲುತ್ತೆ. ಸೊ ಹಾಗಾಗಿ ಅಂದ್ರೆ ನಾ ನಾನ್ ಸ್ವಲ್ಪ ದಪ್ಪ ಇದ್ದೇನಲ್ಲ, ಸೊ ಅದಕ್ಕಾಗಿ ಈ ತರ ಸೀರೆನ ಇಷ್ಟಪಡ್ತೀನಿ ತಗೊಳ್ಳುವಾಗ. ನೋಡಿ, ನೀವು ನೋಡ್ಬೋದು, ನಂಗೆ ಇದು ಸಿಕ್ಕಾಪಟ್ಟೆ ಇಷ್ಟ ಆಗಿರುವಂತ ಸೀರೆ. ಇದರ ಬಾರ್ಡರ್ ತೋರಿಸ್ತೀನಿ ಗೈಸ್, ನೀವು ನೋಡಿ ಇದು ಕೂಡ ಮೈಸೂರು ಸಿಲ್ಕ್ ತರಾನೇ ಇದೆ, ಬಟ್ ಮೈಸೂರು ಸಿಲ್ಕ್ ಅಲ್ಲ. ಇದ್ರ ಪಲ್ಲು ಬಂದು ಈ ತರ ಲೈನ್ಸ್ ಲೈನ್ಸ್ ಅಲ್ಲಿ ಇದೆ. ಮತ್ತೆ ಫುಲ್ ಈ ತರ ಪ್ರಿಂಟೆಡ್ ಸಾರಿ. ಪ್ರಿಂಟೆಡ್ ಅಂದ್ರೆ ಇದು ನೋಡಿ ಬಾರ್ಡರೇ ನೋಡಿ, ಫುಲ್ ಬಾರ್ಡರ್ ತರಾನೇ ಇದೆ ಸೀರೆ. ನಿಮ್ಗೆ ಮದುವೆಗೆಲ್ಲ ಹಾಕ್ಬಹುದು ಈ ತರ ಸೀರೆ. ಕೆಲವರು ಎಂತ ಗೊತ್ತಾ, ಈ ತರ ಪ್ರಿಂಟೆಡ್ ಸಾರಿ ನೋಡಿದ ಕೂಡಲೇ ಇದು ಸ್ಕೂಲಿಗೆ ಹಾಕುವ ತರ ಆ ತರ ಎಲ್ಲ ಅಂತಾರೆ, ಬಟ್ ಆ ತರ ಇಲ್ಲ. ಇದಕ್ಕೆ ನಾನು ಪೇ ಮಾಡಿರೋದು thousand four hundred ninety nine rupees. ನೋಡಿ, thousand four hundred ninety nine rupees. ಇದನ್ನ ಕೂಡ ನಾನು ಬೈ ಮಾಡಿರೋದು ಸಂಜೀವ್ ಶೆಟ್ಟಿಯಲ್ಲಿ. ನೋಡಿ, ಇದು ತುಂಬಾ ಸಾಫ್ಟ್ ಇರೋದ್ರಿಂದ ನಾನು ಜಸ್ಟ್ ತೋರಿಸ್ತೇನೆ ನಿಮ್ಗೆ. ನೋಡಿ, ಹಾಕೊಂಡಾಗ ಈ ತರ ಕಾಣಿಸುತ್ತೆ. ನೋಡಿ, ಇದು ಸೀರೆ ಒಂದು ವೈನ್ ಕಲರ್ ತರ ಇದೆ. ವೈನ್ ಅಂದ್ರೆ ಡಾರ್ಕ್ ಅಲ್ಲ, ಒಂಥರ ಪಿಂಕ್ ಶೇಡ್. ಇದಕ್ಕೆ ಬಾಟಲ್ ಗ್ರೀನ್ ಕಾಂಬಿನೇಷನ್ ಅಲ್ಲಿ ಪಲ್ಲು ಕೊಟ್ಟಿದ್ದಾರೆ. ಬಟ್ ಇದ್ರ ಪಲ್ಲು ನೀವು ನೋಡ್ಬೋದು ನೋಡಿ, ತುಂಬಾ ಚೆನ್ನಾಗಿರುವಂತಹ ಪಲ್ಲು ಡಿಸೈನ್ ಇದೆ. ಅದು ಅಲ್ಲದೆ ಒಂಥರ ಸಿಲ್ಕ್ ಸಾರಿ ತರ ಇದೆ. ಇದಕ್ಕೆ ಪೇ ಮಾಡಿರೋದು two thousand four hundred ninety rupees. So ಇದ್ರ ಬ್ಲೌಸ್ ಕೂಡ ನಾನು ವರ್ಕ್ ಮಾಡೋದಕ್ಕೆ ಹೊರಗಡೆ ಕೊಟ್ಟಿದ್ದೇನೆ. ನಾನು ಈ ವಿಡಿಯೋನ ಸ್ಪೆಷಲ್ ಆಗಿ ನಿಮ್ಗೋಸ್ಕರನೇ ಮಾಡಿರುವಂತದ್ದು. ಯಾಕೆಂದ್ರೆ ನಾನು ಪ್ರೈಸ್ ಮೆನ್ಷನ್ ಮಾಡಿಲ್ಲ ಅಂತ ನಂಗೆ ತುಂಬಾ ಕಿರಿಕಿರಿ ಅಂತ ಅನ್ಸ್ತಿತ್ತು. ನೀವೆಲ್ಲ ವಿಡಿಯೋ ಮಾಡಿ ಕೇಳಿದಾಗ ನನ್ಗೆ ಸಪ್ರೇಟ್ ಆಗಿ ಒಬ್ಬೊಬ್ಬರಿಗೆ ರೇಟ್ ಎಷ್ಟು ಅಂತ ಹೇಳಕ್ಕೆ ಕಷ್ಟ ಆಗ್ತಿತ್ತು. ಸೊ ಹಾಗಾಗಿ ನಾನು ನಿಮ್ಗೆ ಸಪ್ರೇಟ್ ವಿಡಿಯೋ ಮಾಡಿ ನಾನು ಈ ವಿಡಿಯೋನ ಇವತ್ ಆದ್ರೆ ಇವತ್ತೇ ಅಪ್ಲೋಡ್ ಮಾಡ್ತೀನಿ. ಸೊ ನನ್ನ ಲಾಸ್ಟ್ ವಿಡಿಯೋದಲ್ಲಿ ನೀವು ನನಗೆ ಹೇಗೆ ಸಪೋರ್ಟ್ ಮಾಡಿದ್ದೀರಾ, ಹಾಗೆ ನನಗೆ ಈ ವಿಡಿಯೋದಲ್ಲಿ ಕೂಡ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ನನ್ನ ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಾ ಅಂತ ಕೂಡ ಭಾವಿಸ್ತೀನಿ. ಸೊ ನನ್ನ ಲಾಸ್ಟ್ ವಿಡಿಯೋಗೆ ತುಂಬಾ ಪ್ರೀತಿ ಕೊಟ್ಟಿದ್ದೀರಾ, thank you so much. ಹಾಗೆ ನನ್ನ ಈ ವಿಡಿಯೋಗೆ ಕೂಡ ಸಪೋರ್ಟ್ ಮಾಡಿ. ಆ ಇನ್ನೊಂದು ವಿಷಯ, ಕೆಲವರು ಕಮೆಂಟ್ ಅಲ್ಲಿ ನೆಗೆಟಿವ್ ಆಗಿ ಕೂಡ ಮಾತಾಡ್ತಾರೆ, ಚೆನ್ನಾಗಿಲ್ಲ ಕಲೆಕ್ಷನ್ ಒಳ್ಳೇದಿಲ್ಲ ಆ ತರ ಕೂಡ ಹೇಳ್ತಾರೆ. ಬಟ್ ಪರವಾಗಿಲ್ಲ, ನೀವು ಒಳ್ಳೇದಿದ್ರು ಒಳ್ಳೇದಿದೆ ಅಂತಾನೆ ಹೇಳಿ, ಇಲ್ಲ ಅಂದ್ರೆ ಇಲ್ಲ ಅಂತಾನೆ ಹೇಳಿ. ಟೋಟಲ್ ಆಗಿ ನನ್ಗೆ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ ಇಂದ ನಂಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ತುಂಬಾ ಖುಷಿ ಅಂತ ಅನ್ಸುತ್ತೆ. ಯಾರಾದ್ರೂ ನನ್ನ ವಿಡಿಯೋನ ನೋಡ್ತಿದ್ದಾರೆ ಅನ್ನೋ ಒಂದು ಭಾವನೆ ಇದೆ ಅಲ್ವಾ, ಅದು ತುಂಬಾ ಖುಷಿ ಕೊಡುತ್ತೆ. ಸೊ ಹೀಗೆ ನನ್ನ ವಿಡಿಯೋನ ನೋಡ್ತೀರಿ, ನನಗೆ ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಇನ್ನಷ್ಟು ನಾನು ಸಾರಿಗಳ ವಿಡಿಯೋನ ನಾನು ನಿಮ್ಗೆ ತೋರಿಸ್ತೀನಿ, ಯಾಕೆಂದ್ರೆ ನಮ್ಗೆ ಇನ್ನಷ್ಟು ಸಾರಿಗಳನ್ನ ಪರ್ಚೇಸ್ ಮಾಡೋದಿದೆ. ಸಾರಿ ಪರ್ಚೇಸ್ ಮಾಡೋದಂದ್ರೆ ನನ್ನ ಅಕ್ಕನಿಗೆ ತುಂಬಾ ಇಷ್ಟ. ಸೊ ಹಾಗಾಗಿ ಅವಳು ಈಗ ಬಾಂಬೆಯಿಂದ ಮಂಗಳೂರಲ್ಲೇ ಇದ್ದಾಳೆ. ಇನ್ನು ಹೋಗೋ ಮುಂಚೆ ಇನ್ನೊಂದೆರಡು ಸಾರಿ ಶಾಪಿಗೆ ಹೋಗಿ ಅಲ್ಲಿ ಪರ್ಚೇಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾಳೆ ಕೂಡ. ಅವಳ ಜೊತೆ ನಾನು ಕೂಡ ಹೋಗ್ತೀನಿ. ಸೊ ನಿಮ್ಗೆ ಅಲ್ಲಿ ಕೂಡ ಸಾರಿ ಕಲೆಕ್ಷನ್ ಹೇಗಿದೆ ಅನ್ನೋದನ್ನ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಅಲ್ಲಿವರೆಗೆ ನನ್ನ ವಿಡಿಯೋನ ವಾಚ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Tata, bye, take care, love you all.